ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. So ನಮ್ಮ ಹೇಮಾವತಿ ಎಷ್ಟು ಕ್ಯೂಟ್ ಅಂತಂದರೆ ಬಹುಶಃ ಅಭಿಮನ್ಯುವಿನ ಮನಸ್ಸನ್ನು ಕೂಡ ಕದ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ ಈಗ. Because ಯಾಕಂದರೆ ಆಲ್ರೆಡಿ ಅಭಿಮನ್ಯು ಮರಳಿನ ಮೂಟೆಯನ್ನು ಹಾಕಿದಾಗ ಪಕ್ಕದಲ್ಲಿ ಹೇಮಾವತಿಯೇ ಹೆಜ್ಜೆ ಇಟ್ಟಿದ್ದು. ನೋಡೋದಕ್ಕೆ ತುಂಬ ಕ್ಯೂಟಾಗಿ ಇರುವಂಥ ನಮ್ಮ ಹೇಮಾವತಿ ಈಗ ಅಭಿಮನ್ಯುವಿನ ಪಕ್ಕದಲ್ಲಿ ಈಗ ಆಲ್ರೆಡಿ ಮರಳಿನ ಮೂಟೆಯನ್ನು ಹೊತ್ತಂಥ ಸಂದರ್ಭದಲ್ಲಿ ಹೆಜ್ಜೆಯನ್ನು ಹಾಕಿದ್ಲು. ಸೊ ಇಲ್ಲಿ ಬಂದಾಗಲೂ ಕೂಡ ಅಷ್ಟೇ, ನಮ್ಮ ಅಭಿಮನ್ಯು ಯಾಕೋ ಹೇಮಾವತಿನ ಬಿಟ್ಕೊಡೋಕ್ಕೆ ಮನಸ್ಸೇ ಇಲ್ವೇನೋ ಗೊತ್ತಿಲ್ಲ, ಪಕ್ಕದಲ್ಲಿ ಒರಗಿ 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 ಅದ್ರ ಮೂತಿ ಹತ್ರ ಇದು ಮೂತಿ ಹಾಕಿ ಉಜ್ತಾ ಇದೆ. ಈ ನೋಡ್ತಾ ಇದ್ದಾರೆ, ಎಷ್ಟು ಕ್ಯೂಟ್ ಅನ್ಸುತ್ತೆ. ದೈತ್ಯಾಕಾರವಾಗಿರುವಂಥ ಅಭಿಮನ್ಯು ಒಂದು ಕಡೆ, ಪುಟ್ಟ ಪುಟ್ಟದಾಗಿರುವಂಥ ಹೇಮಾವತಿ ಒಂದು ಕಡೆ. ಬಟ್ ಆದರೂ ಕೂಡ ಅಷ್ಟೇ, ಆ, ಜೋಡಿಗಳಿಗೆ ನಾನು ಯಾವುದೇ ಥರದ ವಿಶೇಷವಾದಂಥ ಸಂಬಂಧ ಏನು ಕಲ್ಪಿಸ್ತಾ ಇಲ್ಲ. ಬಟ್ ಆದರೆ ಅದನ್ನು ನೋಡೋದಕ್ಕೆ ಒಂದು ಆ, ಖುಷಿ ಅಂತ ಹನ್- ಅನ್ನಿಸ್ಬೋದು. ಯಾಕೆಂತಂದರೆ ಜನರಿಗೂ ಕೂಡ ಅಷ್ಟೇ ಅದೇ ರೀತಿ ಅದ್ಭುತವಾಗಿ ಆ, ಕಾಣಿಸುವಂಥದ್ದು. ಸೊ ಇನ್ನು ಅಭಿಮನ್ಯು ಅಂತ ಅಂದಿದ ತಕ್ಷಣ ಅಫ್ಕೋರ್ಸ್ ಅಭಿಮನ್ಯುವನ್ನ ಜೊತೆಯಲ್ಲಿ ಯೂಶಲಿ ನಾವು ನೋಡ್ಬೋದು ಅಕ್ಕಪಕ್ಕದಲ್ಲಿ ಹೆಣ್ಣಾನೆ ಇರುವಂಥದ್ದು. ಆದರೆ ಈ ಸಲ ನಮ್ಮ Hemavathi is already an wonderful attraction, ಜನಕ್ಕೆ ನೋಡಿದ ತಕ್ಷಣ ಖುಷಿಯಾಗುವಂಥದ್ದು. ಸೊ ಅಂಥ ಅಟ್ರಾಕ್ಷನ್ನ ಜೊತೆ ನೋಡಿ ಹೇಗೆ ಆರಾಮಾಗಿ ಆ, Hemavathi is following the Abhimanyu ಅಂತ ಹೇಳೋಣ. ಸೊ ಹಾಗೆ ಆ, ನಿಜವಾಗ್ಲೂ ಈ ಒಂದು ಕ್ಯೂಟ್ನೆಸ್ನ ನಿಮ್ಮ ಮುಂದೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ, ಈ ಒಂದು ಸ್ಮಾಲ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. Bye.